Kogilu ಲೇಔಟ್ನಲ್ಲಿ ಅಕ್ರಮ ಮನೆಗಳ ತೆರವು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಕ್ರಮ ವಲಸಿಗರ ಮೇಲೆ ಮುಂದುವರೆದಿದೆ ಕೇರಳದ ವ್ಯಾಮೋಹ. ನೋಡಿ, ಕೇರಳ ಸರ್ಕಾರಕ್ಕೆ ಅದೇನು ಪ್ರೀತಿನೋ ಪ್ರೇಮಾನೋ, ಇಲ್ಲಿದ್ದವ್ರಿಗೇನೋ ಆದರೆ ಅಲ್ಲಿ ಕರಳು ಚುರ್ರು ಅನ್ನುತ್ತೆ. ಮೊನ್ನೆನೂ ಕೂಡ ಹಾಗೆ ಮಾಡಿದ್ರಲ್ವಾ ನೋಡಿ. ಹಾಗೆ ಕೆಲವೊಂದಿಷ್ಟು ಸಂಬಂಧಗಳು. ಕರ್ನಾಟಕ ಸರ್ಕಾರದ ವಿರುದ್ಧ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸೋಕೆ ಸೂಚನೆ ಕೊಟ್ಟಿದ್ದಾರೆ. ಮಾನವೀಯತೆಯ ಪ್ಲೇ ಕಾರ್ಡ್ ಬಳಸೋಕೆ ಕೇರಳ ಆರ್ ಜೆ ಡಿ ಪಕ್ಷ ತಂತ್ರವನ್ನು ಮಾಡಿದೆ. ಕೋಗಿಲು ಲೇಔಟ್ನಲ್ಲಿ ಅಕ್ರಮ ಮನೆಗಳ ತೆರವು ವಿಚಾರ ಇದು. ನೋಡಿ, ಈಗ ಅಲ್ಲಿ ಪಿಣರಾಯಿ ವಿಜಯನ್ಗೆ ಭಯ ಶುರುವಾಗ್ಬಿಟ್ಟಿದೆ, ಎಲ್ಲಿ ಅಲ್ಪಸಂಖ್ಯಾತ ಓಟ್ಗಳು ನಮ್ಮಿಂದ ದೂರ ಆಗ್ಬಿಡುತ್ತೋ ಅಂತ. ಯಾಕೆಂದರೆ ಅವರೆಲ್ಲ ಈಗ ಕಾಂಗ್ರೆಸ್ ಕಡೆ ತಿರುಗ್ತಾ ಇದ್ದಾರೆ. ಇಲ್ಲಿನ ಕಾಂಗ್ರೆಸ್ ಸರ್ಕಾರದ ಮೇಲೆ ಅವರು ಸಿಟ್ಟು. ಅಲ್ಲಿ ಕೆ ಸಿ ವೇಣುಗೋಪಾಲ್ ಅವರು ಇದ್ದಾರಲ್ವಾ, ಅವರ ಒಂದು ಹವಾ ಕೂಡ ಜೋರಾಗಿದೆ ಕೇರಳದಲ್ಲಿ. ಇಲ್ಲಿ C M D C M ಆರಂಭದಲ್ಲಿ ತಿರುಗೇಟನ್ನ ಕೊಟ್ಟಿದ್ರು ಕೇರಳ ಸರ್ಕಾರಕ್ಕೆ. ಅದಾದ ಮೇಲೆ ಮತ್ತೆ ವೇಣುಗೋಪಾಲ್ ಏನೋ ಸೂಚನೆ ಕೊಟ್ಟರು, ಹೈಕಮಾಂಡ್ನಿಂದ ಏನೋ ಒಂದು ಕಾಲ್ ಬಂತು ಅಂತ ಹೇಳಿ ಇವರೆಲ್ಲ ಅವರಿಗೆ ಮನೆ ಕೊಡುವಂಥ ಒಂದು ನಿರ್ಧಾರಕ್ಕೆ ಬಂದರು. ಆರಂಭದಲ್ಲೆಲ್ಲವೂ ಕೂಡ ಆಗಿರಲಿಲ್ಲ. ಆದರೆ ಈಗ ಮತ್ತೆ ಕೇರಳ ಕರ್ನಾಟಕ ಸರ್ಕಾರದ ವಿರುದ್ಧ supreme court ಮೊರೆ ಹೋಗಲಿಕ್ಕೆ ನಿರ್ಧಾರವನ್ನು ಮಾಡಿದೆ. ಮಾನವೀಯತೆಯ ಪ್ಲೇ ಕಾರ್ಡನ್ನು ಬಳಸೋಕೆ ಈಗ ಆರ್ ಜೆ ಡಿ ಪಕ್ಷ ಕೂಡ ತಂತ್ರವನ್ನು ಹೆಣೆದಿದೆ. ಇದೆಲ್ಲವೂ ಕೂಡ ವೋಟ್ ಬ್ಯಾಂಕ್ ಅಷ್ಟೇ, ಇದರ ಹಿಂದೆ ಏನೂ ಇಲ್ಲ. ಮಾನವೀಯತೆ ಅಂತ ಹೇಳಿದ್ರೆ ಸಹಜವಾಗಿಯೇ ಎಲ್ರಿಗೂ ಕೂಡ ಅದು ಎಲ್ಲ ಹಲ್ಲೆಗಳಾದರೂ ಕೂಡ ಅದು ಬಂದೇ ಬರುತ್ತೆ. ಆದರೆ ಪರ್ಟಿಕ್ಯುಲರ್ಲಿ ಈಗ ನೆಕ್ಸ್ಟು ಅವ್ರಿಗೆ ವಿಧಾನಸಭಾ ಚುನಾವಣೆ ಬರುತ್ತೆ ಫೆಬ್ರವರಿ ಅಥವಾ ಮಾರ್ಚ್ ಏಪ್ರಿಲ್ ಮೇದಲ್ಲಿ. ಹಾಗಾಗಿನೇ ಎಲ್ಲ ಡ್ರಾಮಾಗಳು ಶುರುವಾಗಿದೆ. ಇನ್ನು ದಾಖಲಾತಿಗಳ ಪರಿಶೀಲನೆಗೆ ನಿನ್ನೆ ಎರಡು ತಂಡಗಳಾಗಿ ಐವತ್ತು ಜನರ ದಾಖಲಾತಿಗಳನ್ನು ಚೆಕ್ ಮಾಡಲಾಗಿದೆ. ಫೋನ್ ಮಾಡಿ ನಿವಾಸಿಗಳನ್ನು ಕರೆಸಿ ದಾಖಲಾತಿಗಳನ್ನು ಪರಿಶೀಲನೆ ಮಾಡಿದ್ದಾರೆ. ನಿನ್ನೆ ಯಲಹಂಕ ಪೊಲೀಸರು ಕೂಡ ದಾಖಲೆಗಳ ಪರಿಶೀಲನೆ ಮಾಡಿದರು. ನಿನ್ನೆ ಎರಡು ತಂಡಗಳಾಗಿ ಚೆಕ್ ಮಾಡಿದ್ದಾರೆ. ಪೊಲೀಸರಿಂದಲೂ ಕೂಡ ಹತ್ತು ಮಂದಿಯ ಡಾಕ್ಯುಮೆಂಟ್ಗಳ ಪರಿಶೀಲನೆ ಆಗಿದೆ. ಯಲಹಂಕ ಠಾಣೆ ಕರೆಸಿ ಪೊಲೀಸರು ಕೂಡ ಏನೇನು ಡೀಟೇಲ್ಸ್ ಇದೆ ಅಂತೇಳಿ ನೋಡಿದ್ದಾರೆ. ಎರಡು ತಂಡಗಳಿಂದ ತಲಾ ಐದು ಮಂದಿಯಂತೆ ದಾಖಲಾತಿಗಳ ಪರಿಶೀಲನೆ ನಡೀತಾ ಇದೆ. ಅಂದರೆ ಇಲ್ಲಿ ಕೆಲವರು ಅಕ್ರಮ ವಲಸಿಗರಿದ್ದಾರೆ ಅನ್ನುವಂಥ ಆರೋಪ ಇದೆ. ಅಲ್ಲಿ ಕೆಲವೊಬ್ಬರು ಬೇರೆ ರಾಜ್ಯಗಳಿಂದ ಬಂದಂಥವ್ರಿದ್ದಾರೆ ಅಂತ ಆರೋಪ ಇದೆ. ಕೆಲವೊಬ್ಬರು ಅಲ್ಲೇ ಸುತ್ತಮುತ್ತ ಏರಿಯಾದವರು ಅನ್ನೋದಿದೆ. ಕೆಲವ್ರ ಹತ್ರ ಆಧಾರ್ ಕಾರ್ಡ್ ಇದೆ, ವೋಟರ್ I D ಇದೆ, ಕೆಲವ್ರ ಹತ್ರ ಇಲ್ಲ. ಮೂಲ ನಿವಾಸಿಗಳೇನಿದ್ದಾರೆ ಅದರಲ್ಲಿ ಫಿಫ್ಟಿ ಫಿಫ್ಟಿ ಅಂತ ಹೇಳ್ತಿದ್ರು. ಹಾಗಾಗಿನೇ ಸರ್ಕಾರ ಬಹಳ ಸ್ಪಷ್ಟವಾಗಿ ಹೇಳ್ತು, ಇಲ್ಲಿಯವ್ರು ಯಾರಿದ್ದಾರೋ ಅಂದರೆ ಕರ್ನಾಟಕದವ್ರು ಯಾರಿದ್ದಾರೋ ಅವ್ರಿಗೆ ನಾವು ಆದ್ಯತೆಯನ್ನು ಕೊಡ್ತೀವಿ, ಬೇರೆ ರಾಜ್ಯಗಳಿಂದ ದೇಶದಿಂದ ಬಂದಿದ್ದರೆ ಅವ್ರಿಗೆ ಕೊಡೋದಿಲ್ಲ ಅಂತ ಹೇಳಿದರು.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಗಣೇಶ್ ಹೆಗಡೆ ನೀಡ್ತಾರೆ. ಗಣೇಶ್, ಕೇರಳದ ವ್ಯಾಮೋಹ ನೋಡ್ತಾ ಇದ್ದೀವಿ, ಇಲ್ಲಿ ಏನೋ ಆದ್ರೆ ಅಲ್ಲಿ ಕರಳು ಚುರ್ರನ್ನುತ್ತೆ ಅಂತ ಅನ್ಸುತ್ತೆ. ಎಲ್ಲವೂ ಕೂಡ ವೋಟ್ ಬ್ಯಾಂಕ್ ಅನ್ನೋದು ಬಹಳ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ ಅಂತ ಅನ್ಸುತ್ತೆ. ಜೊತೆಗೆ ದಾಖಲಾತಿಗಳ ಪರಿಶೀಲನೆ ಹೇಗೆ ನಡೀತಾ ಇದೆ ಮತ್ತು ಮುಂದಿನ ದಿನಗಳಲ್ಲಿ ಈಗ ಎಷ್ಟು ಸಂತ್ರಸ್ತರನ್ನ ಹೆಕ್ಕಿ ತೆಗಿಬೋದು ಅಂತ ಈಗ ಮನೆ ಹಂಚಿಕೆ ಅಂತಿಮವಾಗಿ ನಿರ್ಧಾರ ಆದ್ರೆ?
ಖಂಡಿತವಾಗ್ಲೂ ಇದು ಒಂದು ರೀತಿಯಲ್ಲಿ ರಾಜ್ಯ ರಾಷ್ಟ್ರೀಯ ಮಟ್ಟದಲ್ಲಿ ಸಾಕಷ್ಟು ಚರ್ಚೆಗಳಿಗೆ ಕಾರಣ ಆಗಿತ್ತು. ಅಲ್ಪಸಂಖ್ಯಾತನ ಹಾಗೂ ಹಾಗೂ ಹಿಂದುಳಿದ ವರ್ಗಗಳನ್ನು, ಅದರಲ್ಲೂ ಕೂಡ ಆ ನಿರಾಶ್ರಿತರನ್ನ ಈ ಸರ್ಕಾರ ಒಂದು ರೀತಿಯಲ್ಲಿ ಆ ಅವ್ರ ಅವರನ್ನ ತುಳಿತಾ ಇದೆ ಅನ್ನುವಂತಹ ಆಕ್ರೋಶ ಈಗ ಚರ್ಚೆಗಳಾಗಿತ್ತು. ಕಾಂಗ್ರೆಸ್ ಮೇಲೆ ಸಾಕಷ್ಟು ಗಂಭೀರವಾದಂತಹ ಆಪಾದನೆ ಕೂಡ ಬಂದಿತ್ತು. ಅದಾದ ಬಳಿಕ ಈಗ ಕಾಂಗ್ರೆಸ್ ಸರ್ಕಾರ, ಅದರಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರದ ವ್ಯಾಪ್ತಿಯಲ್ಲಿ ಬರುವಂತಹ ವಸತಿ ಇಲಾಖೆ ಹಾಗೇನೆ ಯಲಹಂಕದಲ್ಲಿರುವಂತಹ ಪೊಲೀಸ್ ಅಧಿಕಾರಿಗಳು ಕೂಡ ಈಗ ದಾಖಲೆಗಳ ಪರಿಶೀಲನೆಯನ್ನು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಕಳೆದ ಒಂದು ವಾರದಿಂದ ವಸತಿ ಇಲಾಖೆ ಹಲವು ರೀತಿಯ ದಾಖಲಾತಿ ಪರಿಶೀಲನೆ ಮಾಡ್ತು. ಅದರಲ್ಲಿ ಪ್ರಮುಖವಾಗಿ ಮೂವತ್ತೇಳು ಮಂದಿ ಮಾತ್ರ ಅರ್ಹರು ಅನ್ನುವಂಥದ್ದು. ಅಂದ್ರೆ ಅಲ್ಲಿ ಸ್ಥಳೀಯರಾಗಿರ್ಬೇಕು, ಐದು ವರ್ಷ ವಾಸವಾಗಿರ್ಬೇಕು, ಆಧಾರ್ ಕಾರ್ಡ್ ಅನ್ನು ಹೊಂದಿರಬೇಕು, ಹಾಗೇನೆ ವಸತಿ ಇಲಾಖೆ ನೀಡುವಂತಹ ಪರ್ಯಾಯ ಒಂದು ಮನೆಗಳಿಗೆ ಬೇಕ ಮನೆಗಳು ನೀಡಬೇಕಾದಂಥ ಸಂದರ್ಭದಲ್ಲಿ ತೆಗೆದುಕೊಳ್ಬೇಕಂತ ಕಾನೂನು ಕಟ್ಟಡಗಳೇನಿದೆ ಅಥವಾ ನಿಯಮಗಳೇನಿದೆ ಅದರ ಅಡಿಯಲ್ಲಿ ಮನೆಗಳ ಹಂಚಿಕೆ ಆಗ್ಬೇಕಾಗತ್ತೆ. ಆ ಒಂದು ಆಧಾರದಲ್ಲಿ ಎಲಿಜಿಬಿಲಿಟಿ ಇರುವಂತಹ ಒಂದು ಒಂದಿಷ್ಟು ಮಂದಿಗಳಂತಂದ್ರೆ ಅದರಲ್ಲಿ ಮೂವತ್ತೇಳರಿಂದ ಐವತ್ತು ಐವತ್ತು ಮಂದಿ ಅಷ್ಟೇ ಅನ್ನೋದನ್ನ ಮೇಲ್ನೋಟಕ್ಕೆ ನಿನ್ನೆ ವಸತಿ ಇಲಾಖೆಯಿಂದಲೂ ಕೂಡ ದಾಖಲಾತಿಗಳ ಪ್ರಕಾರ ಮಾಹಿತಿ ಹೊರಬಂದಿತ್ತು. ಇವತ್ತು ಕೂಡ ಹತ್ತು ಜನಕ್ಕೂ ಹತ್ತು ಮಂದಿಗಿಂತ ಹೆಚ್ಚು ಜನರನ್ನ ಸ್ವತಃ ಯಲಹಂಕ ಪೊಲೀಸರು ಸ್ಟೇಷನ್ಗೆ ಕರೆಸ್ಕೊಂಡು ದಾಖಲಾತಿಗಳನ್ನ ಪಡೆದುಕೊಳ್ಳುವಂಥದ್ದು, ಅವರನ್ನ ಮತ್ತೆ ಸ್ಕ್ರೂಟಿನಿ ಮಾಡುವಂತಹ ಪ್ರಕ್ರಿಯೆಗಳಲ್ಲಿ ಈಗ ಯಲಹಂಕ ಪೊಲೀಸರು ತೊಡಗಿದ್ದಾರೆ. ಇನ್ನು ಇದ್ರ ಜೊತೆಗೆ ಇವತ್ತೊಂದು ಒಂದು ರೀತಿಯಲ್ಲಿ ಅನಿರೀಕ್ಷಿತ ಬೆಳವಣಿಗೆ ಅಂತಂದ್ರೆ ಕೇರಳದ ಆರ್ ಜೆ ಡಿ ರಾಷ್ಟ್ರೀಯ ಕಾರ್ಯಕಾರಿಣಿ ಸದಸ್ಯ ಸಲೀಂ ಅವರು ಕೂಡ ಭೇಟಿ ನೀಡಿದ್ದಾರೆ. ಇಲ್ಲಿ ಮನೆ ಕಳೆದುಕೊಳ್ಳುವಂತಹ ನೂರೈವತ್ತಕ್ಕೂ ಹೆಚ್ಚು ಕುಟುಂಬಗಳೇನಿದೆ ಅವರಿಗೆ ಅಥವಾ ಅಂತಹ ಕುಟುಂಬದ ನಿರಾಶ್ರಿತರಿಗೆ ಪರ್ಯಾಯವಾದಂತಹ ಸೂರನ್ನ ನೀಡಲೇಬೇಕು, ಇಲ್ಲ ಅಂದ್ರೆ ನಾವು supreme court ಮೊರೆ ಹೋಗ್ತೀವಿ ಅನ್ನುವಂತಹ ಸ್ಟೇಟ್ಮೆಂಟ್ ಅನ್ನ ನೀಡಿದ್ದಾರೆ. ಅಂತಂದ್ರೆ ಎಲ್ಲ ಒಂದು ರೀತಿಯಲ್ಲಿ ರಾಜ್ಯ ಕಾಂಗ್ರೆಸ್ ಸರ್ಕಾರದ ರಾಜಕೀಯವಾಗಿ ವಾಗ್ದಾಳಿ ಮಾಡುವಂತಹ ಪ್ರಕ್ರಿಯೆ ಕೇರಳದ ಮುಖಂಡರು ರಾಜಕೀಯ ನಾಯಕರುಗಳಿಂದ ಆಗ್ತಾ ಇರುವಂತದ್ದು, ಅಥವಾ ರಾಷ್ಟ್ರೀಯ ಮಟ್ಟದಲ್ಲಿ ಕಾಂಗ್ರೆಸ್ ಸರ್ಕಾರದ ಎನ್ಕ್ಯಾಶ್ ಮಾಡ್ಕೊಳ್ಳುವಂತಹ ಪ್ರಕ್ರಿಯೆಗಳು ಆಗ್ಬೋದು. ಆದ್ರೆ ಇಲ್ಲಿ ಒಂದು ರೀತಿಯಲ್ಲಿ ರಾಜ್ಯ ಕಾಂಗ್ರೆಸ್ ಸರ್ಕಾರ ಕೂಡ ಒಂದು ರೀತಿಯಲ್ಲಿ ಒಂದು ಸ್ಪಷ್ಟವಾದಂಥ ನಿರ್ಧಾರಕ್ಕೆ ಇನ್ನೂ ಕೂಡ ಬರಲಿಲ್ಲ. ಯಾರು ನಿರಾಶ್ರಿತರು, ನಿರಾಶ್ರಿತರು ಅಲ್ಲದವರು ಯಾರು, ನಮ್ಮ ರಾಜ್ಯದಲ್ಲಿ ವಾಸ ಮಾಡಿದವರು ಯಾರು, ಅದರಲ್ಲೂ ಕೂಡ ಕೋಗಿಲು ಕ್ರಾಸ್ನಲ್ಲಿರುವಂತಹ ಒಂದು ಆ ಒಂದು ಡೆಮಾಲಿಷನ್ ಆದಂತಹ ಪ್ರದೇಶದಲ್ಲಿ ಎಷ್ಟು ವರ್ಷಗಳಿಂದ ವಾಸವಾಗಿದ್ದಾರೆ ಅನ್ನೋದನ್ನ ಇನ್ನೂ ಕೂಡ ಒಂದು ರೀತಿಯಲ್ಲಿ ದಾಖಲೆಗಳ ಪರಿಶೀಲನೆ ಮಾಡುವಂಥದ್ದು, ಅವರನ್ನ ಪತ್ತೆ ಹಚ್ಚುವಂತಹ ಕಾರ್ಯದಲ್ಲಿ ತೊಡಗಿದ್ದಾರೆ. ಹಾಗಾಗಿ ಹಲವು ದಿನಗಳ ಕಾಲ ಅಂತಂದ್ರೆ ಇನ್ನೂ ಕೆಲವು ದಿನಗಳ ಕಾಲ ಇದು ಪ್ರಕ್ರಿಯೆ ಮುಂದುವರೆ ಮುಂದುವರಿಯುವಂಥ ಸಾಧ್ಯತೆಗಳಿದೆ. ರಾಜಕೀಯವಾಗಿ ಆರೋಪ ಪ್ರತ್ಯಾರೋಪ ಬಂದರೂ ಕೂಡ ಕಾಂಗ್ರೆಸ್ ಸರ್ಕಾರ ಒಂದು ರೀತಿಯಲ್ಲಿ ಸೂಕ್ಷ್ಮ ಅಂತ ಹೆಜ್ಜೆ ನೀಡ್ತಾ ಇರುವಂಥದ್ದು. ನಿರಾಶ್ರಿತರಿಗೆ ಮನೆಯನ್ನ ನಿಜವಾಗ್ಲೂ ಕಳ್ಕೊಂಡವರು ಈ ಒಂದು ಡೆಮಾಲಿಷನ್ ಆದ ಪ್ರದೇಶದಲ್ಲೇ ಜೀವನವನ್ನ ಕಟ್ಕೊಂಡು ಹತ್ತು ಹದಿನೈದು ಹಲವು ವರ್ಷಗಳಿಂದ ಜೀವನ ಮಾಡ್ತಂತ ಕುಟುಂಬಗಳಿಗೆ ಮಾತ್ರ ನೀಡಬೇಕು ಅನ್ನುವಂತಹ ನಿರ್ಧಾರಕ್ಕೆ ಕಾಂಗ್ರೆಸ್ ಸರ್ಕಾರ ಬಂದಂತೆ ಕಾಣ್ತಾ ಇದೆ. ಹಾಗಾಗಿ ಪೊಲೀಸ್ ಇಲಾಖೆಯಿಂದ, ವಸತಿ ಇಲಾಖೆಯಿಂದ ಸಂಬಂಧಪಟ್ಟಂತಹ ಯಾವ್ಯಾವ ಇಲಾಖೆ ಬರ್ತೋ ಅದರೆಲ್ಲ ಅಡಿಯಲ್ಲೂ ಕೂಡ ಒಂದು ರೀತಿಯಲ್ಲಿ ದಾಖಲಾತಿಗಳನ್ನು ಪರಿಶೀಲನೆ ಮಾಡುವಂಥದ್ದು, ಅರ್ಹರಿಗೆ ಮಾತ್ರ ಮನೆಯನ್ನು ನೀಡಲಿಕ್ಕೆ ಈಗ ಸರ್ಕಾರ ಮುಂದಾಗ್ತಾ ಇರುವಂಥದ್ದು.
Thank you Ganesh ಮಾಹಿತಿಗಾಗಿ.